Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಸಂಚಿಕೆಯ ಆರಂಭದಲ್ಲಿ ಶಾಂತಿ ಕಸ್ತೂರಿ ಹತ್ರ ಹೇಳ್ತಿರ್ತಾರೆ, ಸೂರ್ಯನು ಮೀನನ್ನು ಸ್ವಲ್ಪ ದಿನನಾದರೂ ದೂರ ಮಾಡಬೇಕು ಕಣೆ ಅಂದಾಗ ಕಸ್ತೂರಿ, ಶಾಂತಿ ಏನು ಅಂತ ಮಾತಾಡ್ತಿದೀಯ ನೀನು ಅಲ್ವೇ, ನನ್ನ ಮಗ ಸೊಸೆನೇ ಕಿತ್ಕೊಂಡು ಹೋದ್ಲು, ಈಗ ನಾನು ಅವರಿಬ್ಬರನ್ನ ಬೇರೆ ಮಾಡೋಕ್ಕೆ ಐಡಿಯಾ ಕೊಡಬೇಕಾ ಅಂದಾಗ ಶಾಂತಿ, ಆಗೋದ್ರ ಬಗ್ಗೆ ಯಾಕೆ ಮಾತಾಡ್ತೀಯ, ಈಗ ಇವರಿಬ್ಬರು ದೂರ ಮಾಡೋಕ್ಕೆ ಏನಾದರೂ ಯೋಚನೆ ಮಾಡಿ ಹೇಳು ಅಂದಾಗ ಕಸ್ತೂರಿ, ಏ ಶಾಂತಿ, ಇದು ಆಷಾಢ ಅಲ್ವಾ, ಆಷಾಢದಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಇರಬಾರ್ದು ಅಂತ ಶಾಸ್ತ್ರ ಇಲ್ವಾ, ಅದನ್ನೇ ಉಪಯೋಗಿಸ್ಕೊಂಡು ಅವರಿಬ್ರು ದೂರ ಮಾಡಿಬಿಡೆ ಅಂದಾಗ ಶಾಂತಿ, ಇದಕ್ಕೆ ನೋಡು ಕಸ್ತೂರಿ, ಮನೆ ಹಾಳು ಮಾಡೋ ಅಂತ ಕೆಲಸದಲ್ಲಿ ನೀನು ಎತ್ತಿದ ಕೈ ಅನ್ನೋದು ಸೂಪರ್ ಐಡಿಯಾ, ನಾಳೆನೇ ಅವಳನ್ನ ಅವ್ರ ಅಪ್ಪನ ಮನೆಗೆ ಓಡಿಸ್ಬಿಡ್ತೀನಿ ಕಣೆ ಅಂತ ಹೇಳಿ ಫೋನ ಇಟ್ಟು ಮೀನಾರ್ ಅಮ್ಮ ಲಕ್ಷ್ಮಮ್ಮಂಗೆ ಫೋನ್ ಮಾಡ್ತಾರೆ. ಆಗ ಲಕ್ಷ್ಮಮ್ಮ ಹೇಳಿ ಬೀಗ್ರೆ ಅಂದಾಗ ಶಾಂತಿ, ಬೀಗ್ರ ಯಾರು ಯಾರಿಗೆ ಬೀಗ್ರು ಹಾಗೆಲ್ಲ ಕರಿಬಾರ್ದು ಅಂತ ಹೇಳಿಲ್ವಾ, ಮದುವೆ ಮಾಡಿ ನಮ್ಮ ತಲೆಗೆ ಕಟ್ಬಿಟ್ರೆ ಅಲ್ಲಿಗೆ ನಿಮ್ಮ ಕೆಲಸ ಆಗೋಯ್ತು ಅಲ್ವಾ, ಏನು ಎತ್ತ ಏನು ಅಂತ ಯೋಚನೆ ಮಾಡೋದಿಲ್ವಾ ನೀವು ಅಂದಾಗ ಲಕ್ಷ್ಮಮ್ಮ, ಯಾಕಮ್ಮ ಅಲ್ಲೇನಾದರೂ ಸಮಸ್ಯೆ ಅಂದಾಗ ಶಾಂತಿ, ಅಲ್ಲ ಮೀನಾ ನಿಜವಾಗ್ಲೂ ನಿಮ್ಮ ಮಗಳೇನಾ, ಆಷಾಢ ಬಂದಿದೆ, ಅವಳು ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಗೊತ್ತಿಲ್ವಾ ನಿಮಗೆ, ನೀವು ಇಲ್ಲಿಗೆ ಬಂದು ಕರ್ಕೊಂಡು ಹೋಗಿ, ನಾಳೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಇಲ್ಲಿ ಇರಬೇಕು, ಹಾಂ ಬರ್ತಾ ನಿಂಬೆಹಣ್ಣು ಟೊಮೊಟೊ ಎಲ್ಲ ತಂದುಬಿಡಬೇಡಿ ಅಂದಾಗ ಲಕ್ಷ್ಮಮ್ಮ, ನಾಳೆ ಅಷ್ಟಮಿ ದಿನ ಚೆನ್ನಾಗಿಲ್ಲ, ದಶಮಿ ದಿನ ಬಂದು ಕರ್ಕೊಂಡು ಹೋಗ್ತೀನಿ ಅಂದಾಗ ಶಾಂತಿ, ನಿಮ್ಮಂಥ ಗತಿಗೆಟ್ಟವ್ರಿಗೆ ಎಲ್ಲ ದಿನನೂ ಒಂದೇ, ಅದೆಲ್ಲ ಏನು ನೋಡಬೇಕಾಗಿಲ್ಲ, ನಾಳೆ ಬಂದು ಕರ್ಕೊಂಡೋಗಿ, ನೀವು ಬರದೆ ಹೋದರೆ ನಾನೇ ಪ್ಯಾಕ್ ಮಾಡಿ ಕಳಿಸ್ಕೊಡ್ಬೇಕಾಗುತ್ತೆ ಅಂದಾಗ ಲಕ್ಷ್ಮಮ್ಮ, ಇಲ್ಲಮ್ಮ ನಾನೇ ಬರ್ತೀನಿ ಅಂತ ಫೋನ್ ಕಟ್ ಮಾಡಿ ಮಲ್ಕೋತಾರೆ. ಬೆಳಗ್ಗೆ ಮೀನಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾಳೆ. ಆಗ ಶಾಂತಿ ಬಂದು, ಹೋಯ್ ತಿಂಡಿ ಮಾಡಿದ ಆಯ್ತಾ ಅಂದಾಗ ಮೀನಾ ಮಾಡ್ತಿದ್ದೀನಿ ಅತ್ತೆ ಅಂತಾಳೆ. ಆಗ ಶಾಂತಿ ಅಡುಗೆ ಕೆಲಸ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಇಡೀ ಮನೆ ಕಸ ಗುಡಿಸಿ ಮನೆನ ಪಳಪಳ ಅನ್ನೋ ಥರ ಒರೆಸಿ ಇಡಬೇಕು ಆಯ್ತಾ. ಏ ಈ ಕಡೆ ಬಾ, ಏನಿದು ಡಬ್ಬಗಳೆಲ್ಲ ಆಚೆ ಇಟ್ಟಿದೆಯಲ್ಲ, ಇದೆಲ್ಲ ಒಳಗಡೆ ಇಡು, ಯಾವುದೇ ಹೊರಗಡೆ ಇಡಬಾರ್ದು ಗೊತ್ತಾಯ್ತಾ, ಇದೆಲ್ಲ ಇಟ್ಮೇಲೆ ಇಡ್ಲಿಗೆ ಇಟ್ಟು ರುಬ್ಬಿಡು ಅಂದಾಗ ಮೀನಾ, ಅತ್ತೆ ಎರಡು ಸಲಕ್ಕಾಗೋಷ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಂದಾಗ ಶಾಂತಿ, ಎರಡು ಸಲ ಆದಮೇಲೆ ನಾವೇನು ಉಪವಾಸ ಇರಬೇಕಾ, ಎರಡು ವಾರಕ್ಕಾಗೋಷ್ಟು ಹಿಟ್ಟನ್ನ ರುಬ್ಬಿಡಬೇಕು ಗೊತ್ತಾಯ್ತಾ ಅಂದಾಗ ಮೀನಾ, ಅಲ್ಲ ಅತ್ತೆ ಬೇಕು ಅಂದಾಗ ರುಬ್ಕೋಬಹುದು, ಮೊದಲೇ ಮಾಡಿ ಇಟ್ಟರೆ ಹಿಟ್ಟು ಹುಳಿ ಬರುತ್ತೆ ಅಲ್ವಾ ಅಂದಾಗ ಶಾಂತಿ, ನೋಡಲ್ಲಿ ಫ್ರಿಜ್ಜು ಇದು ಗಿಫ್ಟ್ ಹ್ಯಾಂಪರಲ್ಲಿ ಬರಲಿಲ್ಲ, ದುಡ್ಡ ಎಣ್ಸಿ ಕೊಟ್ಟಿದ್ದು, ಇದೆಲ್ಲ ಇಟ್ಟರೆ ಅದು ಹಾಳಾಗಲ್ಲ, ಹೇಳ್ದಷ್ಟು ಮಾಡು, ಹಿಟ್ಟ ರುಬ್ಬಿಡು ಅರ್ಥ ಆಯ್ತಾ ಅಂದಮೇಲೆ ಮೀನಾ, ಅತ್ತೆ ಹಿಟ್ಟು ರುಬ್ಬಿಡ್ಬೇಕಾದ್ರೆ ರಾತ್ರಿನೇ ಅಕ್ಕಿನೂ ಹಾಗೆ ಉದ್ದಿನಬೇಳೆನೂ ನೆನೆಸಿಟ್ಟಿರ್ಬೇಕು ಅಲ್ವಾ ಅಂದಾಗ ಶಾಂತಿ, ಈ ಕಡೆ ಬಾ ಅಂತ ಮೀನನ್ನ ಕರೆದು ನೆನೆಸಿರೋದ ಅಕ್ಕಿನ ತೋರಿಸಿ, ನನಗೆ ಗೊತ್ತು ಕಣೆ ನೀನು ಈ ಥರನೇ ಹೇಳಿ ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೋತೀಯ ಅಂತ ಗೊತ್ತು, ಅದಕ್ಕೆ ನಾನು ರಾತ್ರಿನೇ ನೆನೆಸಿಟ್ಟೆ, ಇದನ್ನೆಲ್ಲ ಚೆನ್ನಾಗಿ ರುಬ್ಬಿಡು ಆಯ್ತಾ, ಏನು ನನ್ನ ಈಗ ನೋಡ್ತಿದ್ಯಾ ನನ್ನ ನೋಡೇ ಇಲ್ಲ ಅನ್ನಾಗೆ ಅಂದಾಗ ಮೀನಾ, ಅಲ್ಲ ಅತ್ತೆ ನೀವೇನಾದರೂ ಊರಿಗೆ ಹೋಗ್ತಿದ್ದೀರಾ ಅಂದಾಗ ಶಾಂತಿ, ಅದೇ ಅನ್ಕೊಂಡೆ, ಯಾಕೆ ನಾನು ಈ ಮನೇಲಿ ಇರೋದು ಇಷ್ಟ ಇಲ್ವಾ ಅಂದಾಗ ಮೀನಾ, ಹಾಗೇನೂ ಇಲ್ಲ ಅತ್ತೆ, ಎಲ್ಲ ಕೆಲಸನೂ ಈಗಲೇ ಹೇಳ್ತಿದ್ದೀರಲ್ಲ ಅದಕ್ಕೆ ಏನಾದರೂ ಊರಿಗೆ ಹೋಗ್ತಿದ್ದೀರಾ ಅಂತ ಕೇಳಿದೆ ಅಷ್ಟೇ ಅಂದಾಗ ಶಾಂತಿ, ಬಿಟ್ಟು ಆರಾಮಾಗಿ ಇರೋಣ ಅಂತನ ಜಾಸ್ತಿ ಪ್ರಶ್ನೆ ಮಾಡದೆ ಹೇಳ್ದಷ್ಟು ಕೆಲಸನ ಮಾಡೋ, ಅಲ್ಲ ನೀನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂದರೆ ನೀನು ಕೆಲಸ ಮಾಡಲ್ವಾ ಅಂದಾಗ ಮೀನಾ, ಅಯ್ಯೋ ಅತ್ತೆ ಹಾಗೇನೂ ಇಲ್ಲ ಅಂದಾಗ ಶಾಂತಿ, ಹೇಳ್ದಷ್ಟು ಮಾಡು ಅರ್ಥ ಆಯ್ತಾ ಅಂದಾಗ ಮೀನಾ ಕತ್ತಲಾಡಿಸ್ತಾ ಎಲ್ಲ ಕೆಲಸನೂ ಮಾಡ್ತಿರ್ತಾಳೆ. ಆಗ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಹತ್ರ ಶಾಂತಿ ರೀ, ಈ ನಡುವೆ ಮೀನಾ ನನ್ನ ಮಾತೇ ಕೇಳ್ತಿಲ್ಲ, ನಾನು ಹೇಳ್ದೆ ಈ ಸೋಫಾನೆಲ್ಲ ಒರೆಸು, ಕಸ ಗುಡಿಸು, ನೆಲ ಒರೆಸು ಅಂತ ಯಾವುದನ್ನು ಮಾಡಲೇ ಇಲ್ಲ ರೀ ಅವಳು ಅಂದಾಗ ರಂಗನಾಥ್ ಬೆಳಗ್ಗೆಯಿಂದ ನಾನು ನೋಡ್ತಾನೆ ಇದ್ದೀನಿ, ಸುಮ್ಮನೆ ಅವಳಿಗೆ ಕೆಲಸ ಹೇಳ್ತಾನೆ ಇದೀಯಾ, ಅವಳೊಬ್ಳೆ ಎಷ್ಟು ಅಂತ ಮಾಡ್ತಾಳೆ ಅಂದಾಗ ಶಾಂತಿ ನಿಮ್ಮ ಮಾತಿನ ಅರ್ಥ ಏನು, ನಾನು ಅವಳ ಜೊತೆ ಸೇರಿಕೊಂಡು ಕೆಲಸ ಮಾಡಬೇಕಾ ಅಂದಾಗ ರಂಗನಾಥ್ ಮಾಡಿದರೆ ಏನು ತಪ್ಪು, ಈ ಮನೇಲಿ ಇನ್ನೊಬ್ಳು ಸೊಸೆ ಇದ್ದಾಳಲ್ಲ ಅವಳಿಗೂ ಕೆಲಸ ಹೇಳಬೇಕು ಅಂದಾಗ ಶಾಂತಿ ಅಯ್ಯೋ ಅಯ್ಯೋ ರೋಹಿಣಿ ಕೈಯಲ್ಲಿ ಮನೆ ಕೆಲಸ ಮಾಡೋದಾ, ಏದ್ರಿ ಹೇಳ್ತಿದ್ದೀರಾ, ಅವಳು ಪಾಪ ಇಡೀ ದಿನ ಪಾರ್ಲರಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಳೆ, ಇಲ್ಲಿ ಕೆಲಸ ಮಾಡಬೇಕು, ಕೋಟ್ಯಾಧಿಪತಿ ಗೊತ್ತಾ ನಿಮಗೆ, ಅವ್ರಿಗೇನಾದರೂ ಗೊತ್ತಾದರೆ ಏನು ಹೇಳೋದು ಹೇಳಿ ಅಂದಾಗ ರಂಗನಾಥ್ ಈಗ ಹೇಳಿದ್ದೆ ಆಯಿತು, ಒಂದ್ಸಲನೂ ದರ್ಶನನೇ ಕೊಡಲಿಲ್ವಲ್ಲ ಅವರು ನಮಗೆ ಅಂದಾಗ ಶಾಂತಿ ಟೈಮ್ ಬಂದಾಗ ಕರೆಕ್ಟಾಗಿ ಬರ್ತಾರೆ ಅಂತಾಳೆ. ಮೀನಾ ಕಾಫಿ ತಂದು ಕೊಡ್ತಾಳೆ. ಆಗ ಶಾಂತಿ ಇಟ್ರು ಬಿದ್ದು ಆಯ್ತಾ, ತಿಂಡಿ ಎಲ್ಲ ರೆಡಿ ಆಯ್ತಾ, ರೋಹಿಣಿ ಮನೋಜ್ ಬಂದ್ಬಿಡ್ತಾರೆ, ಬೇಗ ರೆಡಿ ಮಾಡೋಗು ಅಂದಾಗ ಮೀನಾ ರೆಡಿ ಮಾಡ್ತೀನಿ ಅತ್ತೆ ಅಂತ ಹೋಗ್ತಿರ್ತಾಳೆ. ರಂಗನಾಥ್ ಮೀನನ್ನ ಸೂರ್ಯ ಇಲ್ಲಮ್ಮ ಅಂತ ಕೇಳಿದಾಗ ಮೀನಾ ಅವರಿಗೆ ಬೆಳ ಬೆಳಗ್ಗೆ ಕಸ್ಟಮರ್ ಕಾಲ್ ಮಾಡಿದ್ರು ಮಾವ, ಅದಕ್ಕೆ ಅವರು ಹೊರಟೋದ್ರು ಅಂದಾಗ ರಂಗನಾಥ್ ಅವನೊಬ್ಬನೇ ಎಷ್ಟು ಅಂತ ಕಷ್ಟಪಡ್ತಿದ್ದಾನೆ. ಶಾಂತಿ ಈ ತಿಂಗಳು ಸಂಬಳ ಬಂದಮೇಲೆ ಮನೋಜ್ಗೂ ಮನೆ ಖರ್ಚಿಗೆ ದುಡ್ಡು ಕೊಡೋದಕ್ಕೆ ಹೇಳು, ಎಲ್ಲರೂ ಸೇರಿ ಸಂಸಾರದ ಬಂಡಿನ ನಡೆಸ್ಕೊಂಡು ಹೋಗಬೇಕು ಅಂದಾಗ ಶಾಂತಿ ಅವನು ಕೆಲ್ಸಕ್ಕೆ ಹೋಗ್ತಿದ್ದಾನೆ, ಸಂಬಳ ಬಂದಮೇಲೆ ಕೊಡ್ತಾನೆ ಬಿಡಿ ಅಂತಾಳೆ. ಆಗ ಲಕ್ಷ್ಮಮ್ಮ ಕನಕನು ಬರ್ತಾರೆ, ಮೀನಾ ಅಂತಾರೆ. ಆಗ ರಂಗನಾಥ್ ಲಕ್ಷ್ಮಮ್ಮ ಬನ್ನಿ ಚೆನ್ನಾಗಿದ್ದೀ, ಮನೆಗೆ ಬಂದವ್ರನ್ನ ಮಾತಾಡಿಸ್ಬೇಕು ಅಂತ ಗೊತ್ತಿಲ್ವಾ ಅಂದಾಗ ಶಾಂತಿ ಕಾಫಿ ಇಟ್ಟು ಕೈ ಮುಕ್ಕೊಂಡು ಬಂದ್ರ ಬಂದ್ರ ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ, ಕೂತ್ಕೊಳ್ಳಿ ಅಂತಾಳೆ. ಆಗ ರವಿ ಬಂದು ಕನಕನು ಮಾತಾಡಿಸಿ ಬರ್ತೀನಿ ಅಂತ ಹೇಳೇ ಇರ್ಲಿಲ್ವಲ್ಲ ಕನಕ, ಚಾಟ್ ಮಾಡ್ದಾಗೂ ಹೇಳಿಲ್ವಲ್ಲ ಅಂದಾಗ ಶಾಂತಿ ಏ ಏನೋ ಅದು ಅಂದಾಗ ರವಿ ಮೆಸೇಜ್ ಅಮ್ಮ ಅಂತಾನೆ. ಆಗ ಶಾಂತಿ ಏನೋ ಮೆಸೇಜ್ ಅದು ಹಾಳಾದವನೇ, ಬರಬೇಕು ಅಂದರೆ ನಿನಗ್ಯಾಕೋ ಹೇಳ್ಬೇಕು, ಹೊರಡೋ ರೆಸ್ಟೋರೆಂಟ್ಗೆ ಹೋಗ್ಬೇಕು ತಾನೇ ಹೊರಡು ಅಂದಾಗ ರವಿ ಅತ್ತೆ ಕನಕ ಎಲ್ಲ ಬಂದಿದ್ದಾರೆ, ಸ್ವಲ್ಪ ಹೊತ್ತು ಇದ್ದು ಹೋಗ್ತೀನಿ ಬಿಡು ಅಂತಾನೆ. ಲಕ್ಷ್ಮಮ್ಮ ರಂಗನಾಥ್ಗೆ ನಾವು ಮುಖ್ಯವಾದ ವಿಷಯಕ್ಕೆ ಇಲ್ಲಿ ಬಂದಿದ್ದೀವಿ, ಆಷಾಢ ಮುಗಿಯೋವರೆಗೂ ಮೀನನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂದಾಗ ರಂಗನಾಥ್ ಈಗಿನ ಕಾಲದಲ್ಲಿ ಅದೆಲ್ಲ ಯಾರಮ್ಮ ನೋಡ್ತಾರೆ. ಆಗ ಲಕ್ಷ್ಮಮ್ಮ ಪದ್ಧತಿ ಸಂಪ್ರದಾಯ ಇದೆ ಅಲ್ವಾ, ನಾನೇ ಬರಬೇಕು ಅಂದ್ಕೊಂಡೆ ಮರ್ತೆ, ನಿನ್ನೆ ರಾತ್ರಿ ಒಂದು ಗಂಟೆಲಿ ಫೋನ್ ಮಾಡಿ ಬೀಗ್ತಿಯಮ್ಮ ಅವರೇ ನೆನೆಸ್ಬಿಟ್ರು ಅಂದಾಗ ರಂಗನಾಥ್ ಈಗ ಅರ್ಥ ಆಯಿತು, ಇವಳು ಫೋನ್ ಮಾಡಿ ಮೀನನ್ನ ಕರ್ಕೊಂಡು ಹೋಗೋಕ್ಕೆ ಹೇಳಿದ್ದು. ಶಾಂತಿ ರಾತ್ರಿ ಒಂದು ಗಂಟೆಲಿ ಫೋನ್ ಮಾಡಿ ಯಾರಾದರೂ ಇಂಥ ವಿಷಯನ ಮಾತಾಡ್ತಾರೇನೆ ಅಂದಾಗ ಶಾಂತಿ ಏನು ತಪ್ಪಿಲ್ಲ ಬಿಡ್ರಿ, ಮದುವೆ ಮಾಡಿ ಕೊಟ್ಟಿದ್ಮೇಲೆ ಎಲ್ಲ ಜವಾಬ್ದಾರಿ ಮುಗ್ದೋಯ್ತಾ, ಯಾವ್ಯಾವ ಕೆಲಸ ಏನೇನು ಮಾಡಬೇಕು ಅನ್ನೋದನ್ನ ಮಾಡಲೇಬೇಕು ಅಲ್ವಾ ಅಂದಾಗ ರಂಗನಾಥ್ ಅದೆಲ್ಲ ಹೇಳೋದಕ್ಕೆ ರಾತ್ರಿ ಒಂದು ಗಂಟೆನೇ ಬೇಕಾಗಿತ್ತಾ ಅಂದಾಗ ಶಾಂತಿ ನಾನು ಏನು ಮಾಡಿದ್ರು ಒಳ್ಳೇದಕ್ಕೆ ಅಂದಾಗ ರಂಗನಾಥ್ ಯಾರು ಒಳ್ಳೇದಕ್ಕೆ ಇದೆಲ್ಲ ಮಾಡ್ತಿದೀಯ ಅಂತ ನನಗೆ ಗೊತ್ತಿಲ್ವಾ, ಈ ನಡುವೆ ನೀನು ಬೇಡದೇ ಇರೋ ಕೆಲಸನೇ ಮಾಡ್ತಿದ್ದೀಯಾ, ಸ್ವಲ್ಪ ಹುಷಾರಾಗಿ ಇರು ಅಂದಾಗ ಶಾಂತಿ ಲಕ್ಷ್ಮಮ್ಮಂಗೆ ಈಗ ನಿಮಗೆ ಸಂತೋಷ ಆಯಿತಾ, ಅಲ್ಲ ನೀವು ನಿಮ್ಮ ಮಗಳನ್ನ ಆಷಾಢಕ್ಕೆ ಕರ್ಕೊಂಡೋಗೋಕ್ಕೆ ಬಂದ್ರ, ನಾನು ಒಂದು ಗಂಟೆಲಿ ಫೋನ್ ಮಾಡಿ ಇದನ್ನು ಹೇಳಿ ಜಗಳ ಮಾಡಿಸೋದಕ್ಕೆ ಬಂದ್ರ ಅಂದಾಗ ಲಕ್ಷ್ಮಮ್ಮ ಹಾಗೇನೂ ಇಲ್ಲಮ್ಮ, ಮಾತಲ್ಲಿ ಹೇಳ್ದೆ ಅಷ್ಟೇ, ಅಣ್ಣ ಅವರು ಹೇಳಿದ್ದು ಸರಿ ಅಲ್ವಾ, ನಾನು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ ಅದೇ ಶಾಸ್ತ್ರ ಅಂತಿರ್ಬೇಕಾದ್ರೆ ರೋಹಿಣಿ ಮನೋಜ್ ಎದ್ದು ಬರ್ತಾರೆ. ಆಗ ಲಕ್ಷ್ಮಮ್ಮ ರೋಹಿಣಿನ ಚೆನ್ನಾಗಿದೆಯಮ್ಮ ಅಂತ ಕೇಳ್ತಾರೆ. ಆಗ ಶಾಂತಿ ರೋಹಿಣಿಗೆ ಬಿಸಿ ಬಿಸಿ ಕಾಫಿ ಮಾಡ್ಕೊತಾರಲ್ಲ ಅಂತ ಕೇಳಿದಾಗ ರೋಹಿಣಿ ಬೇಡ ಅತ್ತೆ ಅಂತಾಳೆ. ಆಗ ಲಕ್ಷ್ಮಮ್ಮ ರೆಡಿ ಆಗ್ತಿದೇನೋ ಆಮೇಲೆ ಕುಡಿತೀಯ ಅಂದಾಗ ರೋಹಿಣಿ ರೆಡಿ ಆಗೋದಾ ಅಂದಾಗ ಲಕ್ಷ್ಮಮ್ಮ ಆಷಾಢ ಅಲ್ವಾ, ತವರ ಮನೆಗೆ ಹೋಗ್ತೀಯಲ್ವಾ ಅಂದಾಗ ರೋಹಿಣಿ ಮಲೇಷ್ಯಾದಲ್ಲಿ ಆಷಾಢ ಎಲ್ಲ ಇಲ್ಲ ಆಂಟಿ ಅಂತಾಳೆ. ಆಗ ಲಕ್ಷ್ಮಮ್ಮ ಮಲೇಷ್ಯಾದಲ್ಲಿ ಇಲ್ಲ ಅಂದರೆ ಏನಮ್ಮ, ನಮ್ಮ ಆಚಾರ ವಿಚಾರದಲ್ಲಿ ಇದೆಯಲ್ಲ, ನಾನು ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ, ನಾನು ಮೀನನ್ನು ನೋಡ್ಕೊಂಡ ಹಾಗೆ ನಿನ್ನೂ ನೋಡ್ಕೋತೀನಿ ಅಂತ ಹೇಳಿದಾಗ ಶಾಂತಿ, ದೊಡ್ಡ ಮನೆ ನೋಡು, ನಿಮ್ಮದು ಇರೋದು ಗುಪ್ಪಚ್ಚಿ ಗೂಡನ್ ಥರ, ನಿಮಗೆ ರೆಕ್ಕೆ ಬಿಚ್ಚೋಕೆ ಜಾಗ ಇಲ್ಲ. ರೋಹಿಣಿ ನವಿಲು ಇದ್ದ ಹಾಗೆ ಗರಿ ಬಿಚ್ಚೋಕೆ ಎಲ್ಲಿ ಜಾಗ ಇದೆ, ಅವಳು ಸಾಮಾನ್ಯದವಳ, ಕೋಟಿ ಕೋಟಿಗಟ್ಟಲೆ ಇರೋಳು, ಅವಳು ದೊಡ್ಡ ದೊಡ್ಡ ಬಂಗ್ಲೆಲೇ ಇದ್ದವಳು, ಅವಳು ನಿಮ್ಮನೆಗೆ ಕರಿತೀರಲ್ಲ, ನಿಮಗೆ ಅಷ್ಟೊಂದು ಆಸೆನಾ ಶ್ರೀಮಂತರ ಮನೆ ಹುಡುಗಿನ ನಿಮ್ಮನೇಲಿ ಇಟ್ಕೊಳ್ಳೋದಕ್ಕೆ? ರಂಗನಾಥ್ ಹೇಳ್ತಾರೆ, ಏ ಹಾಗಂತ ಕರೆದಿಲ್ಲ ಅವರು, ನನ್ನನ್ನು ನಿಮ್ಮ ತಾಯಿ ಅಂದ್ಕೊಂಡು ನಾಲ್ಕು ದಿನ ಇರು ಬಾ ಅಂತ ಕರೆದಿದ್ದು ಅಷ್ಟೇ, ಕರೆಯೋದಕ್ಕೆ ಮನೇಲಿ ಜಾಗ ಇರೋದಲ್ಲ, ಇದ್ರೆ ಸಾಕು ಅಂದಾಗ ಮನೋಜ್, ಅಪ್ಪ ಇಂಥ ಆಚರಣೆಗಳು ಈ ಕಾಲದಲ್ಲೆಲ್ಲ ಮಾಡಲ್ಲ, ಅಂಥದ್ರಲ್ಲಿ ರೋಹಿಣಿಗೆ ಈ ಆಚರಣೆ ಮಾಡು ಅಂತ ಹೇಳೋದೇ ತಪ್ಪು, ಬಂದ ಕೆಲಸ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೇಳಿ ಅಂತ ಹೇಳಿ ರೂಮ್ಗೆ ಹೋಗ್ತಾನೆ. ಸೂರ್ಯ ಬಂದು, ಅತ್ತೆ ಯಾವಾಗ ಬಂದ್ರಿ, ಕನಕ ಯಾವಾಗ ಬಂದೆ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಆಗ ಮೀನಂಗೆ ಕಾಫಿ ಕೊಟ್ಟೆನಮ್ಮ ಎಲ್ಲರಿಗೂ ಅಂದಾಗ ಮೀನಾ ಇಲ್ಲ ರೀ ಈಗ ಕೊಡ್ತೀನಿ ಅಂದಾಗ ಸೂರ್ಯ, ಮೀನಾ ಮನೆ ಬಂದವ್ರಿಗೆ ಹಾಗೆ ಕೂರಿಸಿ ಮಾತಾಡಲ್ವಲ್ಲ ನೀನು, ಕಾಫಿ ಟೀ ಕೊಡೋದಲ್ವಾ, ಯಾಕೆ ಕೊಟ್ಟಿಲ್ಲ ಅಂದಾಗ ಲಕ್ಷ್ಮಮ್ಮ, ಇಲ್ಲ ಅಳಿ ಅಂದರೆ ನಾನೇ ಬೇಡ ಅಂದೆ, ಮೀನನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂದಾಗ ಸೂರ್ಯ, ಯಾಕೆ ಫಂಕ್ಷನ್ ಆತೆ ಕರ್ಕೊಂಡು ಹೋಗಿ ಸಂಜೆ ಬಂದು ಕರ್ಕೊ ಬರ್ತೀನಿ ಅಂದಾಗ ಲಕ್ಷ್ಮಮ್ಮ, ಇಲ್ಲಪ್ಪ ಇವತ್ತೊಂದು ದಿನ ಅಲ್ಲ ಒಂದು ತಿಂಗಳು ಮೀನಾ ನಮ್ಮನೇಲೇ ಇರ್ತಾಳೆ, ಆಷಾಢ ಅಳಿ ಅಂದರೆ ಗಂಡ ಹೆಂಡತಿ ದೂರ ಇರಬೇಕು ಅಂದಾಗ ಸೂರ್ಯ, ಯಾರು ಹೇಳಿದ್ದು ಇದೆಲ್ಲನೂ ಅಂತ ಹೇಳಿದಾಗ ರಂಗನಾಥ್ ದೊಡ್ಡವರು ಹೇಳಿದ್ದಾರೆ ಅಂತ ಅಂದಾಗ ಸೂರ್ಯ, ದೊಡ್ಡವರ ಬೇಜಾನ್ ಸಿನಿಮಾದಲ್ಲಿ ನೋಡಿದ್ದೀನಿ, ಯಾಕೆ ತಾಯಿ ಮನೆಗೆ ಹೋದರ ಗಂಡನೂ ಹೋಗ್ತಾನೆ, ಆದರೆ ನನ್ನ ಜೀವನದಲ್ಲೂ ರಿಯಲ್ ಆಗಿ ನಡೆಯುತ್ತೆ ಅಂತ ಗೊತ್ತೇ ಇರಲಿಲ್ಲ. ಏ ಮೀನಾ, ಈ ಆಚರಣೆ ಎಲ್ಲ ನಿನಗೂ ಗೊತ್ತಿತ್ತಾ ಹೇಳು ಅಂದಾಗ ಮೀನಾ ನನಗೂ ಗೊತ್ತಿಲ್ಲ ಅಂತಾರೆ. ಆಗ ಲಕ್ಷ್ಮಮ್ಮ, ಅದು ಆಷಾಢದಲ್ಲಿ ಅತ್ತೆ ಸೊಸೆ ಒಂದೇ ಹೊಸ್ಲಲ್ಲಿ ಓಡಾಡಬಾರ್ದು ಅಂತಾರೆ, ಅದೆಲ್ಲ ಸಾಸ್ರಾಳಿ ಅಂದರೆ ಅಂದಾಗ ಕನಕ, ಇಲ್ಲದೆ ಇದ್ರೆ ಬಾವಂಗೆ ನಿದ್ದೆ ಬರಲ್ವೇನೋ ಅಂದಾಗ ಸೂರ್ಯ, ಹಾಗೇನೂ ಇಲ್ಲ, ಇವಳಿದ್ರು ಇಲ್ಲದೆ ಹೋದ್ರು ನಾನು ಚಾಪೆ ಹಾಸ್ಕೊಂಡೆ ಕೆಳಗಡೆ ಮಲ್ಕೊಳ್ಳೋದು ಅಲ್ವಾ, ಏ ಏಳೆ ಮೀನಾ, ದಿನ ಚಾಪೆ ಹಾಸ್ಕೊಂಡು ತಾನೇ ನಾನು ಮಲ್ಗೋದು, ಅದು ಅಭ್ಯಾಸ ಆಗೋಗಿದೆ ನನಗೆ ಅಂದಾಗ ರಂಗನಾಥ್ ಲಕ್ಷ್ಮಮ್ಮಂಗೆ ಅದೆಲ್ಲ ಅವನಿಗೆ ಗೊತ್ತಾಗಲ್ಲ, ಆಷಾಢದಲ್ಲಿ ಗಂಡ ಹೆಂಡ್ತಿರು ದೂರ ಇರಬೇಕು ಅಂದಾಗ ಸೂರ್ಯ, ಈ ಆಷಾಢದಲ್ಲಿ ಗಂಡ ಹೆಂಡ್ತಿ ಯಾಕೆ ದೂರ ಇರಬೇಕು, ಗಂಡ ಹೆಂಡ್ತಿಯಿಂದ ಆಷಾಢನೇ ದೂರ ಇರಬಹುದು ಅಲ್ವಾ. ರಂಗನಾಥ್, ಆಷಾಢದಲ್ಲಿ ಗಂಡ ಹೆಂಡ್ತಿ ಒಂದಾದರೆ ಬೇಸಿಗೆಯಲ್ಲಿ ಮಗು ಹುಟ್ಟಿ ಕಷ್ಟ ಆಗುತ್ತೆ ಅಂತ ಕಣೋ ಅಂತ ಹೇಳಿದಾಗ ಸೂರ್ಯ, ಆಗಿದೆ ನನಗೆ ಎರಡು ದಿನಕ್ಕಿಂತ ಮುಂಚೆನೇ ಇದನ್ನು ಹೇಳಬೇಕು ಅಲ್ವಾ ಅಂತ ಹೇಳ್ತಾರೆ.